ಆಕಾಶವಾಣಿ. ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಲಬದ್ಧತೆ ಜಾಗೃತಿ ಮಾಸಾಚರಣೆ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಎಚ್.ಎ. ಚೇತನ್ ಅವರೊಂದಿಗೆ ಸಂದರ್ಶನ. ಇವರನ್ನ ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಐತಾಳ್.
ಕೇಳುಗರೆ, ಪ್ರತಿ ವರ್ಷ ಡಿಸೆಂಬರ್ ತಿಂಗಳಂದು ಜಗತ್ತಿನಾದ್ಯಂತ ಕಾನ್ಸ್ಟಿಪೇಷನ್ ಅವೇರ್ನೆಸ್ ಮಂತ್ ಅಂದರೆ ಮಲಬದ್ಧತೆ ಜಾಗೃತಿ ಮಾಸವೆಂದು ಆಚರಿಸಲಾಗುತ್ತೆ. ವಿಶ್ವಾದ್ಯಂತ 12% ಜನಸಂಖ್ಯರು ಈ ಮಲಬದ್ಧತೆ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಹಾಗಿದ್ದಲ್ಲಿ ಈ ಮಲಬದ್ಧತೆ ಯಾಕೆ ಆಗತ್ತೆ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಚೇತನ್ ಹೆಚ್ಚೆ ಅವರು. ಇವರು ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆ ಶಿವಮೊಗ್ಗದ ಶರೀರಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಈ ವಿಭಾಗದ ಮುಖ್ಯಸ್ಥರು ಕೂಡ. ಹಾಗೆಯೇ ಇವರು ಭಾರತೀಯ ವೈದ್ಯಕೀಯ ಸಂಘದ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಚೇತನ್ ಅವರೇ.
ನಮಸ್ಕಾರ.
ಡಾಕ್ಟರ್, ಈ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಅಂದ್ರೆ ಏನು? ಹಾಗೆ ಈ ಮಲಬದ್ಧತೆ ಜಾಗೃತಿ ಮಾಸವನ್ನ ಆಚರಿಸುವ ಮುಖ್ಯ ಉದ್ದೇಶ ಏನು?
malabaddathe ವಿಸ್ತಾರ ಯಾವ ಮಟ್ಟಿಗಿದೆ ಅಂದರೆ ಅದನ್ನು ಡಿಫೈನ್ ಮಾಡೋದು ಕಷ್ಟ ಇದೆ. ಯಾಕಂದರೆ ಒಬ್ಬೊಬ್ಬರು ತಾತ್ಪರ್ಯ ಒಂದೊಂದು ರೀತಿ ಅದನ್ನು ವಿಶ್ಲೇಷಣೆ ಮಾಡ್ತಾರೆ. ಹೇಗೆ ಅಂದರೆ, ಈಗ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ 2 ಬಾರಿ ಮಲವಿಸರ್ಜನೆ ಮಾಡ್ತಾನೆ, ಇನ್ನೊಬ್ಬ ವ್ಯಕ್ತಿ ವಾರಕ್ಕೆ 3 ಬಾರಿ ಮಲವಿಸರ್ಜನೆ ಮಾಡ್ತಾನೆ. ಹೀಗಾಗಿ malabaddathe ಏನು ಅಂತ ಡಿಫೈನ್ ಮಾಡೋದೇ ಒಂದು ರೀತಿ ಕಷ್ಟ ಆಗುತ್ತೆ. ಆದ್ರೂ ಅದಕ್ಕೆ ಆದಂಥ ಸ್ಟ್ಯಾಂಡರ್ಡ್ಸ್ ಇದೆ, ಅದಕ್ಕೆ ಆದಂಥ ಒಂದು ಮಾನದಂಡಗಳಿದೆ. ಅದೆಲ್ಲದ್ರ ಬೇಸಿಸ್ ಮೇಲೆ malabaddathe ಅಂದರೆ ಏನು ಅನ್ನೋದು ಒಂದು ಡಿಫೈನ್ ಮಾಡಿದ್ದಾರೆ. ಈ ಮುಂದೆ ಅದನ್ನು ಡಿಸ್ಕಸ್ ಮಾಡ್ತೀವಿ. ಸೊ ಅದರ ಮಾಸಾಚರಣೆ ಯಾಕೆ ಮಾಡಬೇಕು ಅಂದರೆ, ಈಗ ನಮಗೆ ಎಲ್ಲದ್ರ ಮೇಲೆ ಅಭಿಮಾನ ಇದ್ರೂ ಅದಕ್ಕೆ ಅಂತ ಒಂದು ದಿವಸ, ಒಂದು ವಾರ ಅಥವಾ ಒಂದು ತಿಂಗಳು ಅದಕ್ಕೆ ಮೀಸಲಾಗಿದ್ದಾಗ ಅದ್ರ ಕಡೆ ಗಮನ ಜಾಸ್ತಿ ಬರುತ್ತೆ. ಅದ್ರ ಕಡೆ ಬದಲಾಗಬೇಕಾಗಿರೋಂಥ ನಮ್ಮ ಧೋರಣೆಗಳು, ನಮ್ಮ ಫುಡ್ ಹ್ಯಾಬಿಟ್ಸು, ಅದಕ್ಕೆ ಬೇಕಿರೋ ಪಾಲಿಸಿ ಚೇಂಜಸ್ಸು ಎಲ್ಲ ಬರೋಕ್ಕೆ ಸಾಧ್ಯತೆ ಆಗೋದು ಈ ಥರ ಒಂದು ಮಾಸಾಚರಣೆ ಅಥವಾ ಒಂದು ವಾರಾಚರಣೆ ಇಲ್ಲ ಒಂದು ದಿನಾಚರಣೆ ಮಾಡಿದಾಗ ಅದಕ್ಕೆ ಮಹತ್ವ ಜಾಸ್ತಿ ಕೊಡ್ತೀವಿ. ಹಾಗಾಗಿ ಮಲಬದ್ಧತೆಯ ಮಾಸಾಚರಣೆ ಹುಟ್ಕೊಂಡಿತ್ತು ಅನ್ನೋದು ಒಂದು ಇದಿದೆ.
ಡಾಕ್ಟರ್, ಈ ಮಲಬದ್ಧತೆ ಉಂಟಾಗೋದಕ್ಕೆ ಕಾರಣವೇನು? ಇದರಲ್ಲಿ ಬಗೆಗಳೇನಾದ್ರೂ ಇದೆಯಾ?
ಇದನ್ನು ತಿಳ್ಕೊಬೇಕಂದ್ರೆ ನಾವು ಎದೆ ಹಾಲು ಕುಡಿಯುವ ಮಗುವಿಂದ ನಾವು ಶುರು ಮಾಡಬೇಕು. ಎದೆ ಹಾಲು ಕುಡಿಯುವ ಮಗು ಎದೆ ಹಾಲು ಕುಡಿದ 5 ನಿಮಿಷದ ನಂತರ ಮಲ ವಿಸರ್ಜನೆ ಮಾಡುತ್ತದೆ. ಸೊ ಇದಕ್ಕೆ ನಾವು ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಆ ಮಗು ಅದನ್ನ ತಡೆ ಹಿಡಿಯಲ್ಲ, ಯಾವಾಗ ನೇಚರ್ ಅದಕ್ಕೆ ಮಲವಿಸರ್ಜನೆ ಮಾಡು ಅಂತ ಮಾಡಿಬಿಡುತ್ತೆ. ದೊಡ್ಡವರಾಗ್ತಾ ಆಗ್ತಾ ನಮಗೇನಾಗುತ್ತೆ, ನಾವು ನೇಚರ್ಸ್ ಕಾಲ್ನ ಇಗ್ನೋರ್ ಮಾಡ್ತೀವಿ. ನಮಗೆ ಅದು ಈಗ ಹೋಗಬೇಕು ಅಂತ ಅರ್ಜೆನ್ಸಿ ಕ್ರಿಯೇಟ್ ಆದ್ರೂ ನಾವು ಅದನ್ನು ತಡೆ ಹಿಡಿಯೋದು, ಯಾವುದಾದ್ರು ಕಾರಣಕ್ಕೆ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತೀವಿ. ಇದು one of the very important reason. ಇದರ ಜೊತೆ ನಮ್ಮ ಆಹಾರದಲ್ಲಿ ನಾರಿನ ಅಂಶದ ಕೊರತೆ. ಈಗಿನ ರಿಫೈನ್ಡ್ ಫುಡ್ ಕಾಲದಲ್ಲಿ ಪ್ರತಿಯೊಂದು ಪ್ರೋಸೆಸ್ಡ್ ಫುಡ್ ಯಾವುದು ನಾವು ರಾ ವೆಜಿಟೇಬಲ್ಸು, ರಾ ಫ್ರೂಟ್ಸು ತಿಂತಾ ಇಲ್ಲ. ಕೊನೆ ಪಕ್ಷ ನಾವು ಹಣ್ಣು ತಗೊಳ್ಳಿ ಅಂದ್ರೂ ಅದನ್ನ ಜ್ಯೂಸ್ ಮಾಡಿ ಅದರಲ್ಲಿರೋ ಫೈಬರ್ ಕಂಟೆಂಟನ್ನು ಹೊರತುಪಡಿಸಿ ತಿಂತಾ ಇದ್ದಾರೆ ಬಿಟ್ರೆ ಆ ಹಣ್ಣನ್ನ ಸಿಪ್ಪೆ ಸಮೇತ ತಿನ್ನೋವಂಥ ವ್ಯವಧಾನ ಇವತ್ತಿಗೆ ಬಹಳ ಮಟ್ಟಿಗೆ ನಮ್ಮಲ್ಲಿ ಕಡಿಮೆ ಆಗಿದೆ. ಹಿಂಗೆಲ್ಲ ಇರೋ ಹೊತ್ತಿಗೆ ಆ ನಾರಿನಂಶ ನಮ್ಮ ಅನ್ನನಾಳಕ್ಕೆ ಸೇರ್ತಾನೆ ಇಲ್ಲ. ಆ ನಾರಿನಂಶ ಇದ್ರೇನೆ ಅದು ಡೈಜೆಸ್ಟ್ ಆಗದಲ್ಲೇ ಹಾಗೆ ಉಳ್ಕೊಂಡು ನಮ್ಮ ಅನ್ನನಾಳದಲ್ಲಿ ಬರೋಂಥ ನೀರಿನ ಅಂಶನ ಹಿಡಿದಿಟ್ಕೊಂಡು ಬಲ್ಕ್ ಕ್ರಿಯೇಟ್ ಆಗುತ್ತೆ.
ಆ ಬಲ್ಕ್ ಕ್ರಿಯೇಟ್ ಆಗದಲ್ಲೇ ಇದ್ರೆ ಆ ಮಲ ಫಾರ್ಮೇ ಆಗಲ್ಲ, ಆಮೇಲೆ ಅದನ್ನ ದಬ್ಬಕ್ಕೆ ಶಕ್ತಿ ಸಿಗೋದಿಲ್ಲ ನಮ್ಮ ಕರಳಿಗೆ. ಇವೆರಡು ಬಹಳ ಮುಖ್ಯ ಕಾರಣ. ಯಾವುದು? ನೇಚರ್ಸ್ ಕಾಲ್ನ ಇಗ್ನೋರ್ ಮಾಡ್ದಲೇ ಇರೋದು, ಆಮೇಲೆ ಫೈಬರ್ ತಿನ್ನೋವಂಥದ್ದು, ನೀರಿನಂಶ ಹೆಚ್ಚಿಗೆ ಕುಡಿಯುವಂಥದ್ದು. ಇದರ ಜೊತೆ ಒಂದು ನಿಯಮಿತ ವ್ಯಾಯಾಮನ ನಾವು ಮಾಡಲೇಬೇಕಾಗತ್ತೆ, ಹಾಗೂ ನೆಮ್ಮದಿಯ ಜೀವನ ನಡೆಸಬೇಕು, ಹಾಗೂ ಒಳ್ಳೆಯ ನಿದ್ದೆ ಆಗಬೇಕು. ಸೊ ಹಾಗಾಗಿ ನಾನು ಸಾಧಾರಣ ಇದನ್ನ ಎಲ್ಲದನ್ನು ನಾ ಅನ್ನೋ ಅಕ್ಷರದಕ್ಕೆ ಜೋಡಿಸ್ಬಿಟ್ಟು ಹೇಳ್ತೀನಿ. ನೀರು, ನಾರು, ನಿಯಮಿತ ವ್ಯಾಯಾಮ, ನಿಶ್ಚಿತ ನಿತ್ಯಕ್ರಿಯೆ ಹಾಗೂ ನೆಮ್ಮದಿ ಹಾಗೂ ನಿದ್ದೆ, ಇವಿಷ್ಟು ಸರಿಯಾದ ಪ್ರಮಾಣದಲ್ಲಿ ಇದ್ದಿದ್ದೇ ಆದರೆ ಮಲಬದ್ಧತೆನ ಬಹಳ ಸುಲಭವಾಗಿ ತಡೆಗಟ್ಟಬಹುದು. ಮಲಬದ್ಧತೆಯಲ್ಲಿ ಒಂದು ಮೂರು ಬಗೆ ಇದೆ. ಒಂದು ಆನುವಂಶಿಕ, ಇನ್ನೊಂದು ಫಂಕ್ಷನಲ್ ಅಂತೀವಿ, ಮೂರನೇದು ಬಂದ್ಬಿಟ್ಟು ನಿರ್ದಿಷ್ಟವಾದ ಒಂದು ಕಾರಣ ಇರುವಂಥದ್ದು. ಸೊ ಈಗ ಆನುವಂಶಿಕ ಕಾರಣವನ್ನು ನಾವು ಪಕ್ಕಕ್ಕಿಡೋದಾದರೆ ಬಹಳ ಕಡಿಮೆ ಪ್ರಮಾಣದ ಕಂಡೀಷನ್ಸ್ ಇರುತ್ತೆ. ನೆಕ್ಸ್ಟ್ ಜಾಸ್ತಿ ಸಂಖ್ಯೆ ಇರುವಂಥದ್ದು ಈ ಫಂಕ್ಷನಲ್ ಅನ್ನೋದು. ಫಂಕ್ಷನಲ್ ಅಂದರೆ ಯಾವುದೇ ಒಂದು ನಿಗದಿತ ಕಾರಣ ಇಲ್ಲದೇ ಇರೋ ಕಂಡೀಷನ್ಸ್ಗೆ ನಾವು ಫಂಕ್ಷನಲ್ ಅಂತೀವಿ. ಸೊ ಇದಕ್ಕೆ ಏನು ಕಾರಣ ಅಂದರೆ, ಮತ್ತೆ ನಾ ಆಗಲೇ ಹೇಳಿದ ಹಾಗೆ ಒಂದು ನೀರಿನ ಪ್ರಮಾಣ ಕಮ್ಮಿ ಕುಡಿಯೋದಿರ್ಬೋದು, ನಾರಿನ ಪ್ರಮಾಣ ಕಮ್ಮಿ ತಿನ್ನೋದಿರ್ಬೋದು, ಫಿಸಿಕಲ್ ಆಕ್ಟಿವಿಟಿ ಕಮ್ಮಿ ಆಗೋದಿರ್ಬೋದು, ಸ್ಟ್ರೆಸ್ ಇರ್ಬೋದು, ಕೆಲವೊಂದು ಮೆಡಿಕೇಶನ್ಸ್ ಇರ್ಬೋದು. ಈಗ ರಕ್ತದೊತ್ತಡಕ್ಕೆ ಕೆಲವೊಂದು ಔಷಧಿಗಳು ತಗೊಂತಾರೆ, ಅದರ ಸೈಡ್ ಎಫೆಕ್ಟಿಂದನೂ malabaddathe ಬರುತ್ತೆ. ಯಾವುದೋ ಒಂದು ಆಂಟಿ ಡಿಪ್ರೆಸೆಂಟು, ಆಂಟಿ ಕನ್ವಲ್ಸೆಂಟ್ಸು, ಈ ಥರ ಎಷ್ಟೊಂದು ನೂರಾರು ಔಷಧಿಗಳ ಸೈಡ್ ಎಫೆಕ್ಟ್ಸು malabaddathe ಇರುತ್ತೆ. ಹಾಗೇನೆ ಕೆಲವೊಬ್ಬರಲ್ಲಿ ಏನೂ ಡೆಮಾನ್ಸ್ಟ್ರೇಟ್ ಮಾಡೋಕ್ಕಾಗ್ದಲ್ಲೇ ಇರೋ ಅಂಥ ಕಾಸು ಇರುತ್ತೆ. ಸೊ ಇವೆಲ್ಲದ್ರ ಮಧ್ಯದಲ್ಲಿ ಇದನ್ನ ಮೂರು ಭಾಗವಾಗಿ ವಿಂಗಡಿಸ್ತಾರೆ. ಆನುವಂಶಿಕ, ಒಂದು ಫಂಕ್ಷನಲ್ ಡಿಸಾರ್ಡರ್, ಇನ್ನೊಂದು demonstrable cause or secondary constipation ಅಂತ ಹೇಳ್ತೀವಿ. ಈಗ ಮೂಲಭೂತ ಕಾರಣ ನಮಗೆ ಫೈಬರ್ ಅಂತ ಆದ್ರೂ ಸೆಕೆಂಡರಿ ಕಾಸಸ್ ಸುಮಾರು ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಅನ್ನನಾಳ ಹೋಗೋ ಜಾಗದಲ್ಲಿ ಅಕ್ಕಪಕ್ಕ ಇರೋವಂಥ ಯಾವುದೇ ಒಂದು ಗ್ರಂಥಿ ದಪ್ಪ ಆಗಿ ಅದು ಅಡಚಣೆ ಮಾಡ್ತಾ ಇದ್ರೆ, ಈಗ ಅನ್ನನಾಳದ ಒಳಗಡೆನೆ ಯಾವ್ದಾರ ಒಂದು ಫೈಬರ್ ಗ್ರೋತ್ ಆಗಿ ಸ್ಟ್ರಕ್ಚರ್ ಫಾರ್ಮ್ ಆದರೆ, ಯಾವುದೇ ಒಂದು ಕ್ಯಾನ್ಸರ್ ರೂಪದಲ್ಲಿ ಆ ಕಡೆ ಈ ಕಡೆ ಬೆಳೆದಿರೋವಂಥದ್ದು ಅಡ್ಡ ಮಾಡಿದ್ರೆ, ಅಥವಾ ಒಂದು ಯೂರಿನರಿ ಬ್ಲ್ಯಾಡರೇ ಅದರದ್ದೇ ಆದಂಥ ಒಂದು ತೊಂದರೆ ಕ್ರಿಯೇಟ್ ಮಾಡಿದ್ರೆ, ಗರ್ಭಾಶಯ ಅಡ್ಡ ಬಂದರೆ, ಈ ಕಡೆಯಿಂದ ಗುದದ್ವಾರದಲ್ಲಿ ಹತ್ತಿರ ಇರುವಂಥದ್ದು ಯಾವ್ದಾರ ಗ್ರಂಥಿಗಳು ಕ್ಯಾನ್ಸರ್ಗೆ ಪರಿಣಾಮ ಆದರೆ, ಲಿವರ್ದೇನಾರ ತೊಂದರೆ ಆದರೆ, ಯಾವುದೇ ಒಂದು ರೀತಿ ಫಿಸಿಕಲ್ ಗ್ರೋತ್ ಆದರೆ ಅದು ಕೂಡ ನಮಗೆ ಅನ್ನನಾಳದಿಂದ ಮಲ ಪಾಸ್ ಆಗಲಿಕ್ಕೆ ಅಡ್ಡ ಮಾಡುತ್ತೆ. ಸೊ ಇದನ್ನ ಹೊರತುಪಡಿಸಿ ನಾವು ತಡಿಬಹುದಾದಂಥ ಇರುವಂಥ ಕಂಡೀಷನ್ಸ್ ಅಂದರೆ ಫಂಕ್ಷನಲ್ ಕಾನ್ಸ್ಟಿಪೇಷನ್. ಸೊ ಇದುವೇ ನಮ್ಮ ಅಭ್ಯಾಸದಿಂದ, ನಮ್ಮ ಫುಡ್ಡಿಂದ ಹಾಗೂ ನಾವು ಬದಲಾಯಿಸ್ಬೋದಾಗಿರೋಂಥ ಜೀವನ ಶೈಲಿಯಿಂದ ತಡೆಗಟ್ಬೋದಾದಂಥ ಕಾನ್ಸ್ಟಿಪೇಷನ್. ನಾವು ಇದ್ರ ಕಡೆ ಜಾಸ್ತಿ ಮಹತ್ವ ಕೊಡಬೇಕಾಗತ್ತೆ. ಯಾಕಂದರೆ ಬಾಕಿದೇನಿದ್ರೂ ನಾವು ವೈದ್ಯರ ಸಲಹೆ ತಗೊಳ್ಳೇಬೇಕು, ವೈದ್ಯರಿಂದ ಇಲ್ಲ ಮೆಡಿಕಲ್ ಟ್ರೀಟ್ಮೆಂಟ್ ಇಲ್ಲ ಸರ್ಜಿಕಲ್ ಟ್ರೀಟ್ಮೆಂಟ್ ಆಗಲೇಬೇಕು. ಅದಕ್ಕೆ ನಮ್ಮ ಕಡೆಯಿಂದ ಮಾಡೋ ಪ್ರಯತ್ನಗಳು ಭಾಳ ಇರೋದಿಲ್ಲ. ಬಟ್ ಈ functional diarrhoea which is highest in incidence, ಅದನ್ನು ತಡೆಗಟ್ಟಲಿಕ್ಕೆ ನಮ್ಮ ಕೈಲಿ ಸಂಪೂರ್ಣ ಸಾಧ್ಯತೆ ಇದೆ. ಆ ಕಡೆ ಗಮನ ಹರಿಸೋದು ಸ್ವಲ್ಪ ಒಳ್ಳೆಯದು ಅಂತ ಅನಿಸುತ್ತೆ.
ಸರಿ, ಈ ಸಮಸ್ಯೆಯ ದೈಹಿಕ ಲಕ್ಷಣಗಳೇನು ಡಾಕ್ಟರ್?
ಇದಕ್ಕೆ ಒಂದು ಕ್ರೈಟೀರಿಯಾ ಅಂತಲೇ ಇದೆ. ಈಗ ಒಬ್ಬ ಡಾಕ್ಟ್ರು ಇದು malabaddathe ಹೌದು, ಇನ್ನೊಬ್ಬ ಇದು malabaddathe ಅಲ್ಲ ಅನ್ನೋ ಹಾಗೆ ಇಲ್ಲ. ಇದಕ್ಕೆ ಅಂತ ಸ್ಪೆಸಿಫಿಕ್ ಗೈಡ್ಲೈನ್ಸೇ ಇದೆ. ನಾ ಆಗ್ಲೇ ಹೇಳಿದಾಗೆ ಒಬ್ಬ ಒಂದು ದಿವಸಕ್ಕೆ 2 ಸತಿ ಹೋಗ್ಬೋದು, ಇನ್ನೊಬ್ಬ ವಾರಕ್ಕೆ 3 ಸತಿ ಹೋಗ್ಬೋದು. ಸೊ ಹೇಗೆ ಇದಕ್ಕೆ malabaddathe ಅಂತ ಡಿಕ್ಲೇರ್ ಮಾಡೋದು ಹೇಗೆ ಅಂದ್ರೆ ಅದಕ್ಕೆ ಕೆಲವೊಂದು ಕಂಡೀಷನ್ಸ್ ಇದೆ. ಒಂದು, ಪಾಸ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ಜಾಸ್ತಿ ತಗೊಂತಾರೆ ಅಂದ್ರೆ, ಆಮೇಲೆ ನೋವಾಗುತ್ತೆ ಪಾಸ್ ಮಾಡುವಾಗ ಸ್ಟೂಲ್ಸ್ನ ಅನ್ನೋದಾದ್ರೆ, ಆಮೇಲೆ ಪಾಸ್ ಮಾಡಿದ್ಮೇಲೂ ಸಮಾಧಾನ ಆಗ್ತಿಲ್ಲ, ಅದು ಇನ್ನೂ ಉಳ್ಕೊಂಡಿದೆ, ಇನ್ನೂ ಕಂಪ್ಲೀಟ್ ಎವ್ಯಾಕ್ಯುಯೇಷನ್ ಆಗಿಲ್ಲ ಅನ್ನೋದಾದ್ರೆ, ಇಲ್ಲ ಪಾಸ್ ಮಾಡಿ ನೋವಾಗಿ ಅಲ್ಲಿ ಗುದದ್ವಾರದಲ್ಲಿ ಒಂದು ಬಿರುಕು ಬಿಡುತ್ತೆ, ಫಿಷರ್ ಅಂತ ಹೇಳ್ತೀವಿ, ಆ ಥರ ಒಂದು ಕ್ರಿಯೇಟ್ ಆಗೋದಾದ್ರೆ, ರಕ್ತಸ್ರಾವ ಅದರಿಂದ ಆಗೋದಾದ್ರೆ, ಸೊ ಈ ಥರ ಏನೇ ಒಂದು ಕಾಂಪ್ಲಿಕೇಶನ್ಗೆ ತಿರುಗ್ತಾ ಇದೆ, ನಮಗೆ ಸ್ಟೂಲ್ಸ್ ಪಾಸ್ ಮಾಡುವಾಗ ತೊಂದರೆ ಆಗ್ತಾ ಇದೆ ಅಂದ್ರೆ ಅದನ್ನ ನಾವು malabaddathe ಅಂತ ಹೇಳಿ ಪರಿಗಣಿಸ್ತೀವಿ. ಅದು ಯಾವುದೋ ಒಂದು ಕಾರಣಕ್ಕೆ ಒಂದು ವಾರದೊಳಗಡೆನೆ ಬಂದು ಹೋಯಿತು ಅಂದ್ರೆ ಅದಕ್ಕೆ ಅಕ್ಯೂಟ್ ಕಾನ್ಸ್ಟಿಪೇಷನ್ ಅಂತೀವಿ. ಅದೇ ಬಹಳ ಒಂದು 3 ತಿಂಗಳು 6 ತಿಂಗಳಿಂದ ಯಾವುದೇ ಒಂದು ರೀತಿಲೂ ಅದು ಸರಿ ಹೋಗ್ತಾ ಇಲ್ಲ, ನಾವು ಯಾವುದೇ ಒಂದು ಔಷಧಿ ಆಗಲಿ ಏನು ತೊಗೊಂಡ್ರು ಅದು ಸರಿ ಹೋಗ್ತಿಲ್ಲ ಅಂದ್ರೆ ಕ್ರಾನಿಕ್ ಕಾನ್ಸ್ಟಿಪೇಷನ್ ಅಂತ ಹೇಳಿ ಅದಕ್ಕೆ ತಕ್ಕಂತ ಬೇರೆ ಬೇರೆ ಟ್ರೀಟ್ಮೆಂಟ್ಸ್ ಇರುತ್ತೆ, ಅದಕ್ಕೆ ನಾವು ಹೋಗ್ಬೇಕಾಗತ್ತೆ.
ಈ ಕಾನ್ಸ್ಟಿಪೇಷನ್ ಸಮಸ್ಯೆ ಉಂಟಾಗೋದಕ್ಕೆ ಯಾವ್ದಾದ್ರೂ ಅಪಾಯಕಾರಿ ಅಂಶಗಳಿದಾವ?
ಕಾನ್ಸ್ಟಿಪೇಷನ್ ಉಂಟಾಗ್ಲಿಕ್ಕೆ ಅಪಾಯಕಾರಿ ಅಂಶಗಳು ಅನ್ನೋಕ್ಕಿಂತ ಕಾನ್ಸ್ಟಿಪೇಷನ್ ಇಂದ ಬಹಳ ತೊಂದರೆಗಳು ಆಗೋ ಸಾಧ್ಯತೆ ಇರುತ್ತೆ. ಕಾನ್ಸ್ಟಿಪೇಷನ್ ಆದ ನಂತರ ನಿಮಗೆ ಯಾವುದೇ ಒಂದು ಅಬ್ಸಾರ್ಪ್ಷನ್, ನಾವು ತಿಂದಿರೋ ಜೀರ್ಣಶಕ್ತಿ ಕಡಿಮೆ ಆಗುತ್ತೆ, ಜೀರ್ಣ ಆಗಿರೋವಂಥ ಆಹಾರ ನಮ್ಮ ದೇಹಕ್ಕೆ ಹೋಗಿ ಸೇರ್ಕೊಳ್ಳೋವಂಥ ಪ್ರಮಾಣ ಏರುಪೇರಾಗುತ್ತೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಏನು ಮುಕ್ಕೋಟಿ ದೇವತೆಗಳು ಅಂತ ಹೇಳ್ತೀವಿ, ಈಗಿನ ಕಾಲದಲ್ಲಿ ಅದನ್ನು ವಿಶ್ಲೇಷಣೆ ಮಾಡಿ ಏನು ಹೇಳಿದ್ದಾರೆ ಅಂದರೆ ಮುಕ್ಕೋಟಿ ದೇವತೆಗಳು ಇನ್ಯಾರೂ ಅಲ್ಲ, ನಮ್ಮ ಕರುಳಿನಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಗಳು, ಗುಡ್ ಬ್ಯಾಕ್ಟೀರಿಯಾ ಅಂತ ಏನು ಹೇಳ್ತೀವಿ, ಅದು ಒಂದು 3 ಕೋಟಿ ಪ್ರಮಾಣದಲ್ಲಿದೆ. ಸೊ ಈ ಹೊಸ ಕಾನ್ಸೆಪ್ಟ್ ಏನು ಅಂದರೆ ನಮ್ಮ ಕರುಳಿನಲ್ಲಿ ಇರುವ ಬ್ಯಾಕ್ಟೀರಿಯಾ ಸಂತತಿಯನ್ನು ಚೆನ್ನಾಗಿ ನೋಡಿಕೊಳ್ಳುವುದೇ ನಮ್ಮ ಓವರಾಲ್ ಆರೋಗ್ಯದ ಒಂದು ಮೂಲ ತಳಹದಿ ಅಂತ ಹೇಳಿ ಹೇಳ್ತಾರೆ. ಸೊ ಈಗ ನಾವು ಕಾನ್ಸ್ಟಿಪೇಷನ್ ಆಗದಲ್ಲೇ ಇರೋಂಗೆ ನೋಡಿಕೊಂಡ್ರೆ ಈ ಬ್ಯಾಕ್ಟೀರಿಯಾಸು ಸರ್ವೈವ್ ಆಗುತ್ತೆ, ನಮಗೆಲ್ಲ ರೀತಿಯ ಅನುಕೂಲಗಳು ಮಾಡಿಕೊಡುತ್ತೆ. ಸೊ ಕಾನ್ಸ್ಟಿಪೇಷನ್ ಆಗಿದ್ದೇ ಆದರೆ ಇದರ ಗ್ರೋತು ಕೂಡ ತೊಂದರೆ ಒಳಪಡುತ್ತೆ. ಹಾಗಾಗಿ ಎಲ್ಲ ರೀತಿಯಲ್ಲೂ ನಮಗೆ ಮಾನಸಿಕವಾಗಿ ದೈಹಿಕವಾಗಿ ತೊಂದರೆ ಅನುಭವಿಸ್ತೀವಿ. ಸೊ ಮಲಬದ್ಧತೆಯನ್ನು ಆದಷ್ಟು ಬೇಗ ನಿವಾರಣೆಗೊಳಿಸ್ಕೊಳ್ಳೋಂಥದ್ದು ಸೂಕ್ತ.
ಡಾಕ್ಟರ್, ಈ ಕಾನ್ಸ್ಟಿಪೇಷನ್ ಸಮಸ್ಯೆಯಿಂದ ನಮ್ಮ ದೇಹದ ಮೇಲೆ ಏನೆಲ್ಲ ಪರಿಣಾಮ ಆಗಬಹುದು?
ಕಾನ್ಸ್ಟಿಪೇಷನ್ ಇರುವ ವ್ಯಕ್ತಿ ನೆಕ್ಸ್ಟ್ ತಿನ್ನಲು ಬಹಳ ಹಿಂಜರಿಕೆ ತೋರಿಸ್ತಾನೆ. ಹಾಗಾಗಿ ಅವನಿಗೆ ಬರಬೇಕಾದಂಥ ನ್ಯೂಟ್ರಿಷನ್ ಸರಿಯಾದ ಪ್ರಮಾಣದಲ್ಲಿ ಬರೋದಿಲ್ಲ. ಆಮೇಲೆ ಅವನಿಗೆ ಯಾವಾಗ ಕರಳಲ್ಲಿ ಒಂದು ನೋವು ಕಾನ್ಸ್ಟೆಂಟಾಗಿ ಇದ್ದೇ ಇದೆ ಅಂದರೆ ಅವನ ದಿನನಿತ್ಯದ ಕ್ರಿಯೆಗಳು ಸರಿಯಾಗಿರಲ್ಲ, ಅವನ ಆ್ಯಕ್ಟಿವಿಟೀಸು ತುಂಬ ಕುಂಠಿತಗೊಳ್ಳುತ್ತೆ. ಅದಲ್ದಲೇ ಅನ್ನನಾಳದಲ್ಲಿ ಒಂದು ಫೀಕಲ್ ಮ್ಯಾಟ್ರು ಪಾಸ್ ಆಗ್ದಲೇ ಅಲ್ಲೇ ಇದೆ ಒಂದು ಮಲ ಅಂದರೆ ಅದರದ್ದೇ ಆದಂಥ ಲೋಕಲ್ ರಿಯಾಕ್ಷನ್ಸ್ ಇರುತ್ತೆ.
ಈಗ ನಾವು ಒಂದು ಚೂರು ವಿಶ್ಲೇಷಣೆ ಮಾಡೋದಾದರೆ ಫೀಕಲ್ ಮ್ಯಾಟ್ರಲ್ಲಿ ಏನೇನಿರುತ್ತೆ, ಈಗ ನಾವು ತಿಂದಿರುವಂಥ ಆಹಾರದಲ್ಲಿರುವಂಥ ಫೈಬರ್ ಪ್ಲಸ್ ನೀರು ಪ್ಲಸ್ ಬೈಲ್ ಅಂತ ಹೇಳ್ತೀವಿ, ಲಿವರಿಂದ ಉತ್ಪಾದನೆ ಆಗೋಂಥ ಒಂದು ಕೆಮಿಕಲ್ಲು ನಮ್ಮ ಫ್ಯಾಟ್ ಅಬ್ಸಾರ್ಪ್ಷನ್ಗೆ ಯೂಸ್ ಆಗೋವಂಥ ಒಂದು ಕೆಮಿಕಲ್. ಇದು ತುಂಬ ಅಂದರೆ ತುಂಬ ಹಾನಿಕರ ನಮ್ಮ ಕರಳಿಗೆ. ಕ್ಯಾನ್ಸರ್ನ ಉತ್ಪಾದನೆ ಮಾಡೋ ಅಷ್ಟು ಶಕ್ತಿ ಇರುವಂಥ ಕೆಮಿಕಲ್ ಇದು ಕರಳಿಗೆ ಅಂಟುಕೊಂಡಿರುತ್ತೆ. ಈ ಫೈಬರ್ಸ್ ನಾವೇನು ತಿಂತೀವಿ ಅದು ಒಂದು ರೀತಿಯಲ್ಲಿ ಬಟ್ಟೆ ಥರ ಕೆಲಸ ಮಾಡುತ್ತೆ. ಆ ಕರಳಲ್ಲಿರೋ ಇವಷ್ಟು ಬೈಲ್ನ ವಾಶ್ ಔಟ್ ಮಾಡಿ ನೆಕ್ಸ್ಟ್ ಬರೋ ಫುಡ್ ಅಷ್ಟೊತ್ತಿಗೆ ನಮ್ಮ ಕರಳನ್ನ ಕ್ಲೀನ್ ಮಾಡುತ್ತೆ. ಯಾವಾಗ ಅವನಿಗೆ malabaddathe ಶುರುವಾಗುತ್ತೆ, ಈ ಫೈಬರ್ ಪ್ರಮಾಣ ಕಮ್ಮಿ ಆಗಿರೋದ್ರಿಂದ ಈ ಕ್ಲೀನ್ ಆಗೋದೇ ಇಲ್ಲ ಇಂಟೆಸ್ಟೈನ್. ಕ್ಲೀನ್ ಆಗ್ದಲೇ ಇದ್ದಾಗ ಏನಾಗುತ್ತೆ, ಆ ಹಾರ್ಮ್ಫುಲ್ ಕೆಮಿಕಲ್ ಬೈಲ್ ಅನ್ನೋದೇನಿದೆ, ಪಿತ್ತಜನಕ ಅಂತ ನಾವೇನು ಹೇಳ್ತೀವಿ, ಪಿತ್ತ ಅಂತೀವಿ, ಅದೇ ಬೈಲು. ಸೊ ಅದು ಕ್ಯಾನ್ಸರ್ನ ಉತ್ಪಾದನೆ ಮಾಡುವುದರಲ್ಲಿ ಬಹಳ ಯಶಸ್ವಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಯಾವುದು ಸಣ್ಣ ಕಾನ್ಸ್ಟಿಪೇಷನ್ ಇಂದ ಶುರುವಾಯಿತೋ ಅದು ಕ್ಯಾನ್ಸರಿಗೆ ಕೂಡ ತಿರುಗುವಂತ ಒಂದು ಸಾಧ್ಯತೆ ಇರುತ್ತೆ. ಅದ್ರ ಜೊತೆ ಇಡೀ ದಿನ ನೋವು ಇರೋದ್ರಿಂದ ಮಾನಸಿಕವಾಗಿ ಅವನು ತುಂಬ ಕುಂಠಿತಗೊಳ್ತಾನೆ, ಯಾವುದೇ ಒಂದು ರೀತಿಯ ಕೆಲಸ ಮಾಡ್ಲಿಕ್ಕೆ ಅವನಿಗೆ ಉತ್ಸಾಹ ಇರೋದಿಲ್ಲ. ಸೊ ಈ ಥರ ಹಲವಾರು ರೀತಿಯಲ್ಲಿ ಮನುಷ್ಯನಿಗೆ ಅದು ತೊಂದರೆ ಕೊಡುತ್ತೆ, ಮಾನಸಿಕವಾಗಿ ಹಾಗೂ ದೈಹಿಕವಾಗಿ.
ಹಾಗಿದ್ದಲ್ಲಿ ಒಬ್ಬ ವ್ಯಕ್ತಿಗೆ malabaddathe ಸಮಸ್ಯೆ ಇದೆ ಅಂತ ಹೇಗೆ ನಿರ್ಣಯಿಸ್ತೀರಾ? ಇದನ್ನ ಖಚಿತಪಡಿಸೋದಕ್ಕೆ ಪ್ರತ್ಯೇಕ ಪರೀಕ್ಷೆಗಳೇನಾದರೂ ಇದೆಯಾ?
ಇದಕ್ಕೆ ಪರೀಕ್ಷೆಗಳು ಅನ್ನೋಕ್ಕಿಂತ ಒಂದು ನಾವು ರೋಗಿಗಳಲ್ಲಿ ಕೇಳುವ ಪ್ರಶ್ನೆಗಳೇ ಇದಕ್ಕೆ ಮೂಲ ಉತ್ತರ. ಆ ವ್ಯಕ್ತಿ ಮುಂಚೆ ಅವನ ದಿನನಿತ್ಯದ ಕ್ರಿಯೆ ಹೇಗಿತ್ತು, ಅದು ಈಗ ಹೇಗೆ ಬದಲಾಗಿದೆ. ನಾವು ಮುಂಚೆ ಹೇಳಿದಾಗೆ ಒಬ್ಬನು ದಿನಕ್ಕೆ 2 ಸಾರಿ ಹೋಗ್ಬೋದು, ಕೆಲವೊಬ್ಬರು ವಾರಕ್ಕೆ 3 ಸಾರಿ ಹೋಗ್ಬೋದು. ಆದ್ರೂ ಅವನು ಪಾಸ್ ಮಾಡುವಾಗ ಅವನಿಗೆ ನೋವಾಗ್ದಲೇ ಇದ್ದರೆ, ಪಾಸ್ ಮಾಡಿದಾಗ ಅವನಿಗೆ ಸಮಾಧಾನ ಆದರೆ ಅವನು ನಾರ್ಮಲ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ, irrespective of duration or frequency. ಅದೇ ಒಬ್ಬ ವ್ಯಕ್ತಿ ಪಾಸ್ ಮಾಡೋ ಡ್ಯೂರೇಷನ್ ದಿನಕ್ಕೆ 2 ಬಾರಿ ಮಾಡಿದ್ರು ಮಾಡೋ ಸಂದರ್ಭದಲ್ಲಿ ಅವನಿಗೆ ನೋವು ಉಂಟಾದರೆ, ಮಾಡೋ ಸಂದರ್ಭಕ್ಕೆ ಸಿಕ್ಕಾಪಟ್ಟೆ ಸಮಯವನ್ನು ತೆಕ್ಕೊಂಡ್ರೆ, ಆದ್ಮೇಲೆ ಮಾಡಿದ್ಮೇಲೆ ಅವನಿಗೆ ಸಮಾಧಾನ ಆಗ್ತಿಲ್ಲ, ಕಂಪ್ಲೀಟಾಗಿ ನಂದು ಎವ್ಯಾಕ್ಯುಯೇಟ್ ಆಗಿಲ್ಲ ಮಲ ಅನ್ನೋದಾದರೆ, ಆಮೇಲೆ ಆ ಮಲ ಹೊರಗಡೆ ಬಂದಿರೋಂಥ ಮಲದ ಕನ್ಸಿಸ್ಟೆನ್ಸಿ, ಈಗ ನಾವು ಹೇಗೆ ಕುರಿ ಪಿಕ್ಕೆ ಅಂತೀವೋ, ಕುರಿ ಪಿಕ್ಕೆ ರೂಪದಲ್ಲಿ ಒಬ್ಬನ ಮನುಷ್ಯನ ಮಲ ಹೊರಗಡೆ ಬಂದರೆ ಅದು ಕಾನ್ಸ್ಟಿಪೇಷನ್ನ ಸಂಕೇತ. ನಮ್ಮದು ಒಂದು ಪೇಸ್ಟ್ ಥರ, ಒಂದು ಹಾವಿನ ಥರ ಬಂದರೆ ಅದು ನಾರ್ಮಲ್. ಅದೇ ಕುರಿ ಪಿಕ್ಕೆ ಥರ ಗಟ್ಟಿ ಗಟ್ಟಿಯಾಗಿ ಉಂಡುಂಡೆಯಾಗಿ ಬಂತು ಅಂದರೆ ಅದು ಕೂಡ one of the indication that ಆ ಮನುಷ್ಯ ಕಾನ್ಸ್ಟಿಪೇಷನಿಂದ ಸಫರ್ ಮಾಡ್ತಾ ಇದ್ದಾನೆ. ಈ ಥರ ಹಲವಾರು ಕ್ರೈಟೀರಿಯಾ ಇದೆ. ಸೊ ನಾರ್ಮಲ್ ವ್ಯಕ್ತಿಗಳಿಗೆ ಅವ್ರೇನು ತಿಳ್ಕೊಬೇಕು, ನನ್ನ ದಿನನಿತ್ಯದ ಪ್ರಕ್ರಿಯೆ ಮುಂಚೆ ಹೇಗಿತ್ತು, ಹೀಗೇಗಿದೆ, ಬದಲಾಗಿದೆ ಅನ್ನೋದಾದರೆ ವೈದ್ಯರಲ್ಲಿ ಬಂದು ತೋರಿಸ್ಕೊಂಡ್ರೆ ನಾವು ಅದು malabaddathe ಹೌದೋ ಅಲ್ವೋ, ಯಾವ ಪ್ರಮಾಣದಲ್ಲಿದೆ, ಯಾವ ರೀತಿಯಲ್ಲಿದೆ, ಅದಕ್ಕೆ 90% ಬರೇ ಫುಡ್ ಅಡ್ಜಸ್ಟ್ಮೆಂಟ್ಸಲ್ಲೇ ವಾಸಿಯಾಗುವಂಥ ಸಾಧ್ಯತೆ ಇರುತ್ತೆ. ಯಾವುದೇ ರೀತಿ ಮೆಡಿಸಿನ್ ಅವಶ್ಯಕತೆ ಇರೋದಿಲ್ಲ. ನಾವು ಕೂಡ ಆದಷ್ಟು ಔಷಧಿಗಳನ್ನ ಕೊಡಲ್ಲ. ಯಾಕೆಂದ್ರೆ ಅದು ಹ್ಯಾಬಿಟ್ ಫಾರ್ಮಿಂಗ್ ಅಂತೀವಿ. ಅದು ಒಂದು ಸಾರಿ ತಗೊಂಡ್ರೆ ಅದು ಮೇಲೆ ಮೇಲೆ ತಗೊಂಡ್ಬೇಕು ಅಂತ ಅನ್ಸೋಕೆ ಶುರುವಾಗುತ್ತೆ. ಹಾಗಾಗಿ ನಾವು ಆದಷ್ಟು 10ರಲ್ಲಿ 9 ಜನಕ್ಕೆ ನಾವು ಒಳ್ಳೆ ಫೈಬರ್ ತಿನ್ನಿ, ನೀರು ಕುಡೀರಿ, ಎಕ್ಸಸೈಸ್ ಮಾಡಿ, ನಿದ್ದೆ ಚೆನ್ನಾಗಾಗಲಿ, ನಿತ್ಯಕ್ರಿಯೆ ಸರಿಯಾದ ಸಮಯಕ್ಕೆ ಅದು ಹೇಳಿದಾಗ ನೀವು ಹೋಗಿ, ಇದೇ ಅಡ್ವೈಸ್ನ ನಾವು ಮೇಲೆ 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 ಮನದಟ್ಟು ಮಾಡಿ ಕಳಿಸ್ತೀವಿ. ತುಂಬ ಕೆಲವೊಂದು ಕಂಡೀಷನಲ್ಲಿ ಆಗ್ದಲೇ ಇದ್ದ ಪಕ್ಷದಲ್ಲಿ ಮಾತ್ರ ಕೆಲವೊಂದು ಔಷಧಿಗಳಿದೆ. ಇಲ್ಲ ಸ್ಟೂಲ್ಸನ್ನ ಸಾಫನ್ ಮಾಡೋವಂಥ ಔಷಧಿಗಳಿರ್ಬೋದು, ಇಲ್ಲ ಇಂಟೆಸ್ಟೈನ್ ಮೊಟಿಲಿಟಿ ಹೆಚ್ಚಿಗೆ ಮಾಡುವಂಥ ಕೆಲವೊಂದು ಔಷಧಿ ಇರ್ಬೋದು. ಸೊ ಈ ಥರ ಸುಮಾರು ಔಷಧಿಗಳಿದೆ. ಆದಷ್ಟು ನಾವು 10ರಲ್ಲಿ 9 ಕೇಸಿಗೆ ಔಷಧಿಗಳನ್ನು ಬಳಸೋದೇ ಇಲ್ಲ. ಇಲ್ಲ ಒಂದು ತರಕಾರಿ ರೂಪದಲ್ಲಿ, ಇಲ್ಲ ಒಂದು ಹಣ್ಣಿನ ರೂಪದಲ್ಲಿ, ಇಲ್ಲ ನೀರಿನ ರೂಪದಲ್ಲಿ, ಇಲ್ಲ ಫಿಸಿಕಲ್ ಆಕ್ಟಿವಿಟಿ, ಇಲ್ಲ ಕೆಲವೊಂದು ಪೋಸ್ಚರ್ಸ್ ಯೋಗಾಸನದಲ್ಲಿ, ಎಲ್ಲ ರೀತಿಲೂ ನಾವು ಅಡ್ವೈಸ್ ಮಾಡಿ ಆದಷ್ಟು ಹೀಗೆ ವಾಸಿ ಆಗಲಿಕ್ಕೆ ಟ್ರೈ ಮಾಡ್ತೀವಿ. ಕೆಲವೊಂದು malabaddathe ಆನುವಂಶಿಕ ಇರುತ್ತೆ. ಅದರಲ್ಲಿ ಆ ಕರಳಲ್ಲಿ ಬರಬೇಕಾಗಿರೋಂಥ ನರ ಸರಿಯಾದ ಪ್ರಮಾಣದಲ್ಲಿ ಬಂದಿರಲ್ಲ. ಅಂತಹ ಒಂದು ಕಂಡೀಷನ್ಸಿಗೆ ಮಾತ್ರ ಸರ್ಜರಿ ಬೇಕಾಗುತ್ತೆ. ಅದು ಬಿಟ್ಟರೆ ಬಾಕಿಯ ಸುಮಾರು malabaddathe ಕಂಡೀಷನ್ಸಿಗೆ ನಾವು ಹೇಳ್ದಂಗೆ ನೀರಿನ ಪ್ರಮಾಣ, ನಾರಿನ ಪ್ರಮಾಣ ಹಾಗೂ ದಿನನಿತ್ಯದ ವ್ಯಾಯಾಮ ಹಾಗೂ ಅದು ನಿತ್ಯಕ್ರಿಯೆಗೆ ಅದು ಸೂಚನೆ ಕೊಟ್ಟಾಗ ನಾವು ಅದನ್ನು ಪಾಲಿಸಿ ತಕ್ಕ ಮಟ್ಟಿಗೆ ನಾವು ಅದನ್ನು ಅನುಸರಿಸಿದ್ರೆ ಆದಷ್ಟು ಅದು ಮುಂದುವರಿಯೋದಿಲ್ಲ ಕಾಯಿಲೆ. ಸೊ ಇದು ಬಿಟ್ಟರೆ ಇನ್ನು ಮಲಬದ್ಧತೆ ಇಂದ ಏನು ದುಷ್ಪರಿಣಾಮ ಆಗುತ್ತೆ ಅದನ್ನು ನಿವಾರಿಸೋದು ಹೇಗೆ? ಆದಷ್ಟು ಮಟ್ಟಿಗೆ ನಾ ಆಗಲೇ ಹೇಳ್ದಂಗೆ ಮೆಡಿಸಿನ್ನು ಅಥವಾ ಪ್ರಿವೆನ್ಷನ್ನೇ ಒಳ್ಳೆಯದು. ಆಗಲಿಲ್ಲ ಅಂದರೆ ಕೆಲವೊಂದು ಬಾರಿ ಏನಂತೀವಿ, ಫೀಕಲ್ ಇಂಪ್ಯಾಕ್ಷನ್ ಅಂತೀವಿ. ಅಂದರೆ ಹೋಗಿ ಮಲ ಸಿಕ್ಕಾಕೊಂಡ್ಬಿಡುತ್ತೆ. ಸಿಕ್ಕಾಕೊಂಡ್ಬಿಟ್ರೆ ಯಾವುದೇ ರೀತಿಯ ಎಫರ್ಟ್ ಹಾಕಿದ್ರೂ ಅದು ಹೊರಗೆ ಬರೋದಿಲ್ಲ. ಸೊ ಆವಾಗ ಎನಿಮಾ ಅಂತ ಹೇಳಿ ಒಂದು ಕೊಡ್ತೀವಿ. ಗುದದ್ವಾರದಿಂದ ಸೋಪಿನ ಸೊಲ್ಯೂಷನನ್ನು ಒಂದು ಎತ್ತರದಿಂದ ಬಿಟ್ಟಾಗ ಆ ಸೋಪಿನ ಸೊಲ್ಯೂಷನ್ನು ಗುದದ್ವಾರದ ಒಳಗೆ ಹೋಗಿ ನಮ್ಮ ಮಲದ ಜೊತೆ ಮಿಕ್ಸ್ ಆಗಿ ಗಟ್ಟಿಯಾಗಿರುವ ಮಲವನ್ನು ಮೆತ್ತಗೆ ಮಾಡಿ ಅದು ಹೊರಗೆ ಬರಲು ಸಹಕಾರ ಮಾಡುತ್ತೆ. ಸೊ ಇದು ಎನಿಮಾ ಅಂತ ಹೇಳ್ತೀವಿ. ಇನ್ನು ಕೆಲವೊಬ್ರಿಗೆ ಏನಾಗುತ್ತೆ, ಹೊರಭಾಗದಲ್ಲಿ ಬಂದು ನಿಂತು ಬಿಡುತ್ತೆ. ಗಟ್ಟಿ ಅಂದರೆ ಕಲ್ಲು ಥರ ಗಟ್ಟಿ ಆಗ್ಬಿಟ್ಟಿರುತ್ತೆ. ಅದು ಒಂದು ದಿವಸ ಆದ್ರೂ ಒಣಗೆ ಹೋಗ್ಬಿಟ್ಟು ಹೆಚ್ಚು ಕಮ್ಮಿ ಕಲ್ಲು ಥರ ಕಾಣ್ತಾ ಇರುತ್ತೆ. ಸೊ ಇಂತಹ ಕಂಡೀಷನಲ್ಲಿ ನಾವು ಮ್ಯಾನ್ಯುಯಲ್ ಎವ್ಯಾಕ್ಯುಯೇಷನ್ ಅಂತ ಹೇಳ್ತೀವಿ. ಕೈಯಾರೆ ನಾವು ಅದನ್ನು ತೆಗಿಬೇಕು. ಇದು ಆಗ್ದಲ್ಲ ಇದ್ದ ಪಕ್ಷದಲ್ಲಿ ಅದನ್ನು ಕೆಲವೊಂದು ಸರ್ಜಿಕಲ್ ಪ್ರೊಸೀಜರಿಂದನೂ ತೆಗಿಬೇಕಾದ ಪರಿಸ್ಥಿತಿನೂ ನಾವು ನೋಡಿದ್ದೀವಿ. ಇವೆಲ್ಲ ಬಹಳ ವಿರಳ. ಆದರೆ malabaddathe ಸಾಧಾರಣ ಜನಸಂಖ್ಯೆ ಗೊತ್ತಿದ್ದು ಗೊತ್ತಿಲ್ಲದೆ ಬಹಳ ಮಟ್ಟಿಗೆ ನೋವು ಅನುಭವಿಸ್ತಿರ್ತಾರೆ. ಒಂದು ಬಾರಿ ಅವರು ನಮಗೆ ಈ ಕಾಯಿಲೆ ಇದೆಯೋ ಇಲ್ಲೋ ಅಂತ ಹೇಳಿ ಅವರೇ ವಿಶ್ಲೇಷಣೆ ಮಾಡಿಕೊಂಡು ಅದಕ್ಕೆ ತಕ್ಕಂಥ ಬದಲಾವಣೆ ಅವರು ತಂದ್ಕೊಂಡ್ರೆ ಪ್ರಸಾರ ಮಾಡಿದ್ದು ಸಾರ್ಥಕ ಆಗುತ್ತೆ ಅಂತ ಹೇಳಿ ತಿಳ್ಕೊತೀನಿ.
ಡಾಕ್ಟರ್, ಇನ್ನು ಮಕ್ಕಳಲ್ಲಿ malabaddathe ಇರೋದು ಈಗ ಎಲ್ಲ ಪೋಷಕರ ಕಾಳಜಿಯ ವಿಷಯ ಅಂತಲೇ ಹೇಳ್ಬೋದು. ನೀವು ಈ ಮಕ್ಕಳ ಪೋಷಕರಿಗೆ malabaddathe ಕುರಿತು ಏನು ಸಲಹೆ ನೀಡ್ತೀರಾ?
ನಮ್ಮ ಆಹಾರ ಪದ್ಧತಿಯಲ್ಲಿ ಫೈಬರ್ ಕಂಟೆಂಟ್ ಬಹಳ ಕಡಿಮೆ ಆಗಿದೆ.
ಅದನ್ನ ಮಕ್ಕಳಿಗೆ ಅರ್ಥ ಮಾಡಿಸಿ ಹೇಳಬೇಕು. 90% ಅವ್ರು ಕೇಳಲ್ಲ ಮಕ್ಕಳು. ಸೊ ಅದಕ್ಕೆ ಯಾವುದೇ ಒಂದು ರೀತಿಲಿ ಅವ್ರಿಗೆ ಹೆದರ್ಸಿ ಬೆದರಿಸಿ ಪ್ರೀತಿ ಮಾಡಿ, ಇಲ್ಲ ಅವ್ರಿಗೆ ಬೇಕಿರೋ ಯಾವುದೋ ಒಂದು ಇಷ್ಟವಾಗಿರೋ ಸೌಕರ್ಯನ ಕಡಿತಗೊಳಿಸಿ ಏನಾರ ಮಾಡಿ ಅವ್ರಿಗೆ ಒಟ್ಟು ಫೈಬರ್ ತಿನ್ನೋ ಹಾಗೆ ಮಾಡಬೇಕು. ಇವು ಮಾಡಬೇಕು ಅಂತ ಹೇಳೋ ಮುಂಚೆ ನಾವು ತಿನ್ನೋದು ಕಲಿಬೇಕು. ಸೊ ಈಗ ನಾವು ದೊಡ್ಡವರು ನಾವು ನಾರಿನಂಶ ತಿಂದಲೇ ಮಕ್ಳಿಗೆ ತಿನ್ನಿ ಅಂದ್ರೆ ತಪ್ಪಾಗುತ್ತೆ. ಸೊ ನಮಗೆ ನಾವು ಅದನ್ನ ಅಳವಡಿಸ್ಕೊಂಡು ನೆಕ್ಸ್ಟ್ ನಮ್ಮ ಮಕ್ಕಳಿಗೆ ಅದನ್ನ ತಿನ್ನೋ ಹಾಗೆ ಮಾಡಬೇಕು. ಜೊತೆಗೆ ಸಮಯಕ್ಕೆ ಸರಿಯಾಗಿ ಅವ್ರಿಗೆ ಮಲಗಿಸಿ, ಬೆಳಗ್ಗೆ ಸಮಯಕ್ಕೆ ಸರಿಯಾಗಿ ಎಬ್ಬರಿಸಿ, ಈಗಲಿಂದನೇ ಅವ್ರ ಜೀವನ ಶೈಲಿಯಲ್ಲಿ ಅದನ್ನ ರೂಢಿ ಮಾಡಿಸಿದ್ರೆ ಅವರು ದೊಡ್ಡವರಾದ್ಮೇಲೆ ಅವರು ಅದನ್ನ ಅವ್ರ ಮಕ್ಕಳಿಗೆ ನೆಕ್ಸ್ಟ್ ಜನರೇಷನ್ಗೆ ಒಳ್ಳೆ ಪದ್ಧತಿಗಳನ್ನ ಹಾಗೆ ಅನುಸರಿಸ್ಕೊಂತ ಮುಂದಕ್ಕೆ ಹೋಗ್ತಾರೆ.
ಡಾಕ್ಟರ್, ಈ ಕಾನ್ಸ್ಟಿಪೇಷನ್ ಸಮಸ್ಯೆಯನ್ನು ಹೇಗೆ ತಡೆಗಟ್ಟಬಹುದು? ಇದಕ್ಕೆ ಏನು ಆಹಾರ ಪದ್ಧತಿಯನ್ನು ನಾವು ಪಾಲಿಸ್ಬೋದು, ಅಥವಾ ಈ ಸಮಸ್ಯೆ ಇದ್ದವರು ಏನೆಲ್ಲ ಚಿಕಿತ್ಸಾ ಕ್ರಮಗಳನ್ನು ತೆಗೆದುಕೊಳ್ಬೋದು ಅದ್ರ ಬಗ್ಗೆ?
ಓಕೆ, ಎಲ್ಲದು ಬಂದು ನಾವು ದಿನನಿತ್ಯ ತಿನ್ನುವ ಆಹಾರದ ಮೇಲೆ ನಿಂತಿದೆ. ಈಗ ಒಂದು ಮದುವೆಗೆ ಹೋಗ್ತೀವಿ, ಫಸ್ಟ್ ಸಲಾಡ್ಸ್ ಇರುತ್ತೆ, ನಾವು ಅದನ್ನ ಬಿಡ್ತೀವಿ, ಸೀದಾ ಹೋಗ್ಬಿಟ್ಟು ಆ ರುಮಾಲಿ ರೋಟಿ ತಿಂತೀವಿ. ಇದು ಅಪರೂಪಕ್ಕೆ ನೀವು ಮಾಡಿದ್ರೆ ಪರವಾಗಿಲ್ಲ, ಆದರೆ ಪ್ರತಿದಿನ ಹೆಚ್ಚಿಗೆ ತಿನ್ಬೇಕಿರೋದು ಏನು ಅಂದರೆ ಸಲಾಡ್ಸ್, ಒಂದು ತರಕಾರಿ, ಒಂದು ಹಣ್ಣು, ಅದು ಕೂಡ ಸಿಪ್ಪೆ ತೆಗಿದಲೇ ಇರೋ ಹಣ್ಣು. ಈಗ ಕಿತ್ತಳೆ ಹಣ್ಣು ತೆಕ್ಕೊಂಡ್ರೆ ಒಳಗಡೆ ಇರೋಂಥ ಆ ತೆಳು ಸಿಪ್ಪೆನ ತೆಗಿದಲೇ ತಿನ್ಬೇಕು. ಸೌತೆಕಾಯಿ ತೆಕ್ಕೊಂಡ್ರೆ ಮೇಲಿರೋ ಸಿಪ್ಪೆ ಕೂಡ ತಿನ್ಬೇಕು. ಸೊ ಈ ಥರ ಎಲ್ಲೆಲ್ಲಿ ಸಾಧ್ಯ ಅಲ್ಲಿ ನಾವು ನಾರಿನಂಶನ ಬಿಡದಲ್ಲೇ ತಿಂತಾ ಹೋದ ಪಕ್ಷದಲ್ಲಿ malabaddathe ಒಂದೇ ಅಲ್ಲ, ಇವತ್ತಿನ ವಿಷಯ ನಮ್ದು malabaddathe, ಆದರೆ ಆ ನಾರಿ ತಿನ್ನುವುದರಿಂದ ಅನ್ನನಾಳದಲ್ಲಿ ಒಂದು ನೂರಾರು ಒಳ್ಳೆ ಕೆಲಸ ಆಗುತ್ತೆ. ಸೊ ಹಾಗಾಗಿ ನಾರಿನ ಅಂಶ ಎಷ್ಟು ತಿಂದರೆ ಅಷ್ಟು ನಮ್ಮ ಆರೋಗ್ಯ ಒಳ್ಳೆಯದಾಗುತ್ತೆ.
ಈ ಆಹಾರ ಸೇವನೆಗೆ ಸಮಯನೂ ನಿಗದಿಪಡಿಸಬೇಕಾ? ಇಷ್ಟೇ ತಿನ್ಬೇಕು?
ಹೌದು ಹೌದು, ಮಲಬದ್ಧತೆಗೆ ಇದು ಸಮಂಜಸ ಅಲ್ದಲೇ ಇದ್ರೂ ಈ ಪರ್ಟಿಕ್ಯುಲರ್ ಕ್ವಶನ್ ತುಂಬ ಈಗಿನ ಕಾಲದಲ್ಲಿ ಬಹಳ ಸೂಕ್ತ. ಒಂದು ದಿವಸ ನಾವು 8 ಗಂಟೆಗೆ ತಿಂಡಿ ತಿಂದು, ಒಂದು ದಿವಸ 10 ಗಂಟೆಗೆ ತಿಂದು ಈ ಥರ ಮಾಡ್ತಾ ಹೋದರೆ ನಮ್ಮ ಬಯಾಲಜಿಕಲ್ ಕ್ಲಾಕ್ ಏನಿದೆ ಅದು ಡಿಸ್ಟರ್ಬ್ ಆಗಿ ಯಾವ ಸಮಯದಲ್ಲಿ ಆಸಿಡ್ ಬಿಡುಗಡೆ ಆಗಬೇಕು ಹೊಟ್ಟೆಲಿ, ಯಾವ ಸಮಯದಲ್ಲಿ ಪ್ಯಾಂಕ್ರಿಯಾಸಿಂದ ಎನ್ಸೈಮ್ಸ್ ಬಿಡುಗಡೆ ಆಗಬೇಕು ಅನ್ನೋದು ಕನ್ಫ್ಯೂಷನ್ ಆಗಿ ನಾವು ತಿಂದಿದ್ದ ಆಹಾರ ಸರಿಯಾದ ಪ್ರಮಾಣದಲ್ಲಿ ಡೈಜೆಷನ್ ಆಗದಲೆ ಬಹಳ ಮಟ್ಟಿಗೆ ಆಹಾರ ವೇಸ್ಟ್ ಆಗೋದಲ್ಲದೆ ಅಜೀರ್ಣಕ್ಕೂ ಕಾರಣ ಆಗುತ್ತೆ. ಸೊ ಹಾಗಾಗಿ ನಿಯಮಿತವಾಗಿ ಪ್ರತಿದಿನ ಒಂದೇ ಸಮಯದಲ್ಲಿ ಆಹಾರ ತಿನ್ನೋದು ರೂಢಿ ಮಾಡಿಕೊಂಡ್ರೆ ಗ್ಯಾಸ್ಟ್ರೈಟಿಸ್ ಅಂತ ಏನಿವತ್ತು ಉಲ್ಬಣ ಆಗಿದೆ ಕಾಯಿಲೆ ಎಲ್ಲರ ಮನೆಗಳಲ್ಲಿ, ಆ ಕಾಯಿಲೆನ ತಡೆಗಟ್ಟಕ್ಕೆ ಬಹಳ ಅಂದರೆ ಬಹಳ ಸೂಕ್ತ ನಿಯಮಿತ ಸಮಯದಲ್ಲಿ ಸ್ವೀಕಾರ ಮಾಡುವಂಥ ಆಹಾರ. ಈಗ ನಾವು ಯಾವ ರೀತಿ ಆಹಾರ ಸೇವನೆ ಮಾಡಿದ್ರೆ malabaddathe ತಡಿಬಹುದು ಅನ್ನೋದ್ರ ಜೊತೆ ಓವರಾಲ್ ಆರೋಗ್ಯಕ್ಕೆ ಯಾವ ರೀತಿ ಆಹಾರ ಸೇವನೆ ಮಾಡಿದ್ರೆ ಒಳ್ಳೆಯದು ಅನ್ನೋ ವಿಷಯಕ್ಕೆ ಬರೋದಾದರೆ, ನ್ಯಾಚುರಲ್ ಫುಡ್ ಮತ್ತು ಪ್ರೋಸೆಸ್ಡ್ ಫುಡ್ ಈ ಎರಡರದ ಡಿಫ್ರೆನ್ಸ್ ನಾವು ತಿಳ್ಕೋಬೇಕು. ಯಾವುದು ಹಾಗೆ ಜೈವಿಕವಾಗಿ ಬೆಳೆದಿರೋ ಅಂಥ ಫುಡ್ಡನ್ನ ಏನು ನಾವು ಬೇಯಿಸ್ದಲ್ಲೇ ತಿಂತೀವಿ, ಇದು ಎಲ್ಲದಕ್ಕಿಂತ ಒಳ್ಳೆಯ ಆಹಾರ.
ನಾವು ಒಂದೊಂದು ಸ್ಟೆಪ್ ಹೆಚ್ಚಿಗೆ ಮಾಡಿದಷ್ಟು ಅದರ ನ್ಯೂಟ್ರಿಟಿವ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ. ಈಗ ಬೇಯಿಸ್ತೀವಿ, ಅದನ್ನು ಮಿಕ್ಸಿಗೆ ಹಾಕ್ತೀವಿ, ಆಮೇಲೆ ಅದನ್ನು ಸೋಸ್ತೀವಿ, ಆಮೇಲೆ ಅದಕ್ಕೆ ಇನ್ನೇನೋ ಪ್ರೋಸೆಸ್ ಮಾಡ್ತೀವಿ. ಎಷ್ಟು ಪ್ರೋಸೆಸ್ ಅಳವಡಿಸ್ತೀವೋ ಅಷ್ಟು ಅದರ ನ್ಯೂಟ್ರಿಟಿವ್ ವ್ಯಾಲ್ಯೂ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆದಷ್ಟು ನಾವು ನ್ಯಾಚುರಲ್ ಫುಡ್ಸನ್ನು ತಿನ್ನೋ ಅಂಥ ಒಂದು ಪ್ರಕ್ರಿಯೆ ಬೆಳೆಸ್ಕೋಬೇಕು. ಪ್ಲಸ್ ಮುಖ್ಯವಾದ ಇದರಲ್ಲಿ ಕಾರಣ ನಮ್ಗೆ ಎಲ್ಲ ಕಾಯಿಲೆಗೂ ಇವತ್ತು ಬಂದಿರೋದೇನು ಅಂದರೆ ಆಯಿಲ್. ನಾವು ತಿಳ್ಕೊಬೇಕಿರೋದೇನು ಅಂದರೆ ಇದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಹಾಗೂ ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂತ ಎರಡು ರೀತಿಯ ಆಯಿಲ್ ಇರುತ್ತೆ. ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಡಿಯಲ್ಲಿ ಬರೋ ಅಂಥದ್ದು ಮುಖ್ಯವಾಗಿ ಬೆಣ್ಣೆ ಹಾಗೂ ತುಪ್ಪ. ನೆಕ್ಸ್ಟ್ ಬರೋದು ಡಾಲ್ಡಾ ಹಾಗೂ ವನಸ್ಪತಿ. ಈಗ ಬೆಣ್ಣೆ ಹಾಗೂ ತುಪ್ಪ ನೋಡಲಿಕ್ಕೆ ಹೊರನೋಟಕ್ಕೆ ತುಂಬ ಒಳ್ಳೆಯದು ಅಂತ ಅನ್ಸಿದ್ರು ಕೂಡ ಒಂದು ಪ್ರಮಾಣ ದಾಟಿದ್ರೆ ಅದರಷ್ಟು ಹಾನಿಕರ ಫ್ಯಾಟ್ ನಮ್ಮ ದೇಹಕ್ಕೆ ಇನ್ನೊಂದಿಲ್ಲ. ಅದೇ ರೀತಿ ಈ ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂತೀವಿ. ಈ ತಿಂಗಳು ನಾವು ಕಡಲೆಕಾಯಿ ಎಣ್ಣೆ ಬಳಸಿದ್ರೆ ಮುಂದಿನ ತಿಂಗಳು ಸೂರ್ಯಕಾಂತಿ ಎಣ್ಣೆ, ಅದ್ರ ಮುಂದಿನ ತಿಂಗಳು ಸಾಸಿವೆ ಎಣ್ಣೆ, ಈ ಥರ ಬದಲಾವಣೆ ಮಾಡಿದ್ದಲ್ಲಿ ನಮ್ಮ ದೇಹಕ್ಕೆ ಬೇಕಿರೋ ಈ ಮೂರು ಫ್ಯಾಟಿ ಆಸಿಡ್ ಕೂಡ ಒಂದಲ್ಲ ಒಂದು ರೀತಿ ರೊಟೇಷನಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಈಗ ಒಂದು ಡೈರೆಕ್ಟ್ ಕಾರಿಲೇಷನ್ ಇದೆ, ವಯಸ್ಸಾದವರಲ್ಲಿ malabaddathe ಜಾಸ್ತಿ. ಯಾಕೆ? ವಯಸ್ಸಾದವರಲ್ಲಿ ಫಿಸಿಕಲ್ ಆಕ್ಟಿವಿಟಿ ಕಡಿಮೆ. ಸೊ ಇದು ಅಷ್ಟು ಡೈರೆಕ್ಟ್ ಕಾರಿಲೇಷನ್ ಇರೋವಂಥ ಒಂದು ವಿಚಾರ. ನಾವು ಹೋಗಿ ಕುತ್ಕೊಂತೀವಿ ಒಂದ್ ಕಡೆ, ಓಡಾಡಲ್ಲ, ಯಾವುದೇ ರೀತಿ ಫಿಸಿಕಲ್ ಆಕ್ಟಿವಿಟಿ ಇಲ್ಲ, ಯಾವುದೇ ಒಂದು ಸ್ಪೋರ್ಟ್ಸಿಗೆ ನಾವು ಇನ್ವಾಲ್ವ್ ಆಗಿರಲ್ಲ. ಇವೆಲ್ಲದ್ರ ಮಧ್ಯೆ ನಮ್ಮ ಕರಳು ಮೂವ್ಮೆಂಟು ಅದರದ್ದೇ ಆದಂಥ ಒಂದು ಲಿಮಿಟೇಷನ್ ಇದೆ. ನಾವು ಹೊರಗಡೆಯಿಂದ ನಾವು ದೇಹ ಮೂವ್ಮೆಂಟ್ ಮಾಡಿದಾಗ ಅದಕ್ಕೆ ನಾವು ಕೈ ಜೋಡಿಸ್ದಂಗೆ ಆಗುತ್ತೆ. ಸೊ ಇದನ್ನ ಮಾಡಿದ್ರೆ ಮಾತ್ರ ಅದು ಅನುಕೂಲ ಆಗುತ್ತೆ. ಜೊತೆಗೆ ನಾವು ಕುತ್ಕೊಳ್ಳೋಂಥ ವೆಸ್ಟರ್ನ್ ಟಾಯ್ಲೆಟ್ ಏನಿದೆ ಅದರಲ್ಲಿ ಸರಿಯಾಗಿ ನಮ್ಮ ಕಾಲ್ ಬೆಂಡ್ ಆಗ್ದಲೆ ನಮ್ಮ ರೆಕ್ಟಮ್ ಮತ್ತು ಏನಸ್ ಅಂತ ಏನ್ ಹೇಳ್ತೀವಿ, ಗುದದ್ವಾರದ ಹಿಂದಿರುವ ಚೀಲ ಮತ್ತೆ ಗುದದ್ವಾರ, ಇದು ಒಂದು ಸ್ಟ್ರೈಟ್ ಅಲೈನ್ಮೆಂಟಿಗೆ ಬರದಲೆ ಕಂಪ್ಲೀಟ್ ಎವ್ಯಾಕ್ಯುಯೇಷನ್ ಆಗೋದೇ ಇಲ್ಲ, ಕಂಪ್ಲೀಟ್ ಆಗಿ ನಮ್ಮ ಮಲ ಪಾಸ್ ಆಗೋದೇ ಇಲ್ಲ. ಹಾಗಾಗಿ ಅದರ ಒಂದು ಕಡೆನೂ ನೀವು ಗಮನ ಕೊಡಬೇಕು. ಇದೆಲ್ಲದ್ರ ಮಧ್ಯೆ ಆಹಾರದ ವಿಚಾರದಲ್ಲಿ ನಾವು ಹಾಗೆ ಹೇಳ್ದಂಗೆ ಜಂಕ್ ಫುಡ್ಸು ಸಿಕ್ಕಾಪಟ್ಟೆ ಪ್ರಮಾಣದಲ್ಲಿ ಇವತ್ತು ಮಕ್ಕಳು ಸೇವನೆ ಮಾಡ್ತಾ ಇದ್ದಾರೆ. ಜಂಕ್ ಫುಡ್ಸು, ಪ್ರೋಸೆಸ್ಡ್ ಫುಡ್ಸು ಎಲ್ಲವೂ ಕೂಡ ನಮ್ಮ ದೇಹಕ್ಕೆ ಬಹಳ ಹಾನಿಕರ. ಆದಷ್ಟು ಜಂಕ್ ಫುಡ್ಸನ್ನು ಅವಾಯ್ಡ್ ಮಾಡಿದ್ರೆ ನಮ್ಮ ಆರೋಗ್ಯ ಸಿಕ್ಕಾಪಟ್ಟೆ ಸುಧಾರಿಸುತ್ತೆ. ಕೂತಲ್ಲೇ ಹೃದಯಾಘಾತ ಆಗಿ ತೀರ್ಕೊಂಡಿರುವಂಥ ಸನ್ನಿವೇಶಗಳು ಎಷ್ಟೊಂದು ನಾವು ಕೇಳಿದ್ದೀವಿ. ಇವಕ್ಕೆಲ್ಲ ಕಾರಣ ಏನು ಅಂದರೆ ನಾವು ತಿನ್ನೋ ಆಹಾರ ಪದಾರ್ಥ ಹಾಗೂ ನಾವು ನಡ್ಕೊಂಡ್ ಬರ್ತಾ ಇರೋಂಥ ಜೀವನ ಶೈಲಿಯಲ್ಲಿ ಇರೋವಂಥ ಒತ್ತಡ ಹಾಗೂ ಸರಿಯಾದ ಪ್ರಮಾಣದಲ್ಲಿ ನಿದ್ದೆ ಆಗ್ದಲೇ ಇರುವಂಥದ್ದು. ಇದಕ್ಕೆ ಎಷ್ಟು ಬಾರಿ ನಾವು ಅದನ್ನು ವಿಶ್ಲೇಷಣೆ ಮಾಡಿ ಅದನ್ನು ನಾವು ಸರಿಪಡಿಸ್ಕೊಂಡ್ರು ಸಾಲದೆ ಬರುತ್ತೆ ಇವತ್ತಿನ ಜೀವನ ಶೈಲಿಲಿ.
ಡಾಕ್ಟರ್, ಈ ವರ್ಷದ ಮಲಬದ್ಧತೆ ಜಾಗೃತಿ ಮಾಸದ ಬಗ್ಗೆ ನಮ್ಮ ಕೇಳುಗರಿಗೆ ಏನು ಸಲಹೆ ಕೊಡ್ತೀರಾ?
ನಾವು ಇಷ್ಟೊತ್ತು ಏನೇ ಮಾತಾಡಿದ್ರು ಜನ ಏನು ಜ್ಞಾಪಕ ಇಟ್ಕೋಬೇಕು, ಏನು ಪಾಲಿಸ್ಬೇಕು, ಇದನ್ನ ಒಂದು ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ಆದಷ್ಟು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಒಂದು, ಸಾಕಷ್ಟು ಪ್ರಮಾಣದಲ್ಲಿ ನಾರಿನಂಶನ ನಿಮ್ಮ ಆಹಾರದಲ್ಲಿ ಸೇರಿಸಿ. ಎರಡನೇದು, ನೀರಿನ ಪ್ರಮಾಣ ಸಾಕಷ್ಟು ಪ್ರಮಾಣದಲ್ಲಿ ಇರಲಿ. ಮೂರನೇದು, ನಿತ್ಯಕ್ರಿಯೆಗೆ ಯಾವಾಗ ನಿಮ್ಮ ದೇಹ ಕರೆಯುತ್ತೋ ಆವಾಗ ಅದನ್ನು ನೆಗ್ಲೆಕ್ಟ್ ಮಾಡ್ದಲೆ ಅದಕ್ಕೆ ಅಡ್ರೆಸ್ ಮಾಡಿ ಸಂಪೂರ್ಣಗೊಳಿಸಿ. ನಾಲ್ಕನೇದು, ನಿಯಮಿತ ವ್ಯಾಯಾಮ. ಐದನೇದು, ನೆಮ್ಮದಿಯ ಜೀವನ. ಇವೆಲ್ಲ ಮಾಡಿದಾಗ ನ್ಯಾಚುರಲ್ ಆಗಿ ನಮಗೆ ಒಳ್ಳೆ ನಿದ್ದೆ ಬಂದೇ ಬರುತ್ತೆ. ಸೊ ಹಾಗಾಗಿ ಇವಿಷ್ಟನ್ನು ನಿಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಂಡಿದ್ದೆ ಆದರೆ malabaddathe ಒಂದೇ ಅಲ್ಲ, ಇನ್ನು ಹಲವಾರು ಕಾಯಿಲೆಗಳನ್ನು ತಡೆಗಟ್ಟಬಹುದು. ಇದರ ಜೊತೆ ಆಹಾರದಲ್ಲಿ ನಾ ಆಗಲೇ ಹೇಳ್ದಂಗೆ ಎಣ್ಣೆ, ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಅಂತ ಟೆಕ್ನಿಕಲ್ ನೇಮು. ನಾವು ಆಡು ಭಾಷೆಲಿ ಹೇಳೋದಾದರೆ ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಹಾಗೂ ಸಾಸಿವೆ ಎಣ್ಣೆ, ಈ ಥರದ್ದನ್ನು ಒಂದಾದ ನಂತರ ಒಂದು ಬಳಸುವುದರಲ್ಲಿ ಬಹಳಷ್ಟು ಮಟ್ಟಿಗೆ HDL lipoprotein ಅಂತೀವಿ ಟೆಕ್ನಿಕಲ್ ಪದದಲ್ಲಿ, ಒಳ್ಳೆಯ ಫ್ಯಾಟ್ ಅಂತ. ಇದರ ಪ್ರಮಾಣ ನಮ್ಮ ರಕ್ತನಾಳದಲ್ಲಿ ಹೆಚ್ಚಿಗೆ ಆದಷ್ಟು ಆಲ್ರೆಡಿ ನಮ್ಮ ಹೃದಯದಲ್ಲಿ ಹಾಗೂ ಬ್ರೈನ್ನಲ್ಲಿ, ಕಿಡ್ನಿಲಿ ರಕ್ತನಾಳಗಳು ಬ್ಲಾಕ್ ಆಗಿದ್ದರೆ ಆ ಬ್ಲಾಕನ್ನು ವಾಪಸ್ ಓಪನ್ ಮಾಡಿ ಆ ಕಸನ ತೊಗೊಂಬಂದು ಲಿವರ್ಗೆ ಹಾಕುವಂಥ ಶಕ್ತಿ ಇರುವಂಥ ಫ್ಯಾಟು ಇದು ಮಾತ್ರ. ಹಾಗಾಗಿ ಈ ಥರದ ಎಣ್ಣೆಯ ಪ್ರಮಾಣ ಹೆಚ್ಚಿಗೆ ಮಾಡಿ, ಆದಷ್ಟು ಸ್ಯಾಚುರೇಟೆಡ್ ಫ್ಯಾಟ್ಸ್ನ ಪ್ರಮಾಣ ಕಡಿಮೆ ಮಾಡಿ. ಯಾವುದು ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂದರೆ ಆಗಲೇ ಹೇಳಿದಾಗೆ ತುಪ್ಪ, ಬೆಣ್ಣೆ, ಡಾಲ್ಡಾ, ವನಸ್ಪತಿ ಇವೆಲ್ಲ ಕಡಿಮೆ ಮಾಡಿ. ಪ್ರೋಸೆಸ್ಡ್ ಫುಡ್ಡನ್ನ ಕಡಿಮೆ ಮಾಡಿ. ಅಂದರೆ ಆದಷ್ಟು ನ್ಯಾಚುರಲಾಗಿ ಎಷ್ಟು ತಿನ್ನಕ್ಕೆ ಸಾಧ್ಯನೋ ಅಷ್ಟು ತಿನ್ನಿ. ಕಡಿಮೆ ಪ್ರೋಸೆಸ್ ಇದ್ದಷ್ಟು ಒಳ್ಳೆಯದು. ಬಹಳ ಪ್ರಮುಖವಾಗಿ ನಾವು ಮಾಡ್ತಾ ಇರೋ ಮಿಸ್ಟೇಕ್ ಇವತ್ತು ಜಂಕ್ ಫುಡ್ಸ್. ಸೊ ಜಂಕ್ ಫುಡ್ಸ್ನ ಸಂಪೂರ್ಣವಾಗಿ ನೀವು ನಿಲ್ಲಿಸಿದ್ದೇ ಆದರೆ ಜೀವನದಲ್ಲಿ ನೀವಿನ್ನ ಹೆಲ್ತ್ ಬಗ್ಗೆ ಕೇರ್ ತೊಗೊಳೋ ಅವಶ್ಯಕತೆನೇ ಇಲ್ಲ ಅಂತ ನಾನು ಹೇಳ್ತೀನಿ. ನೀವು ನೋಡಿದ ಹಾಗೆ ಈಗ ಗೌರ್ಮೆಂಟ್ ರೆಗ್ಯುಲೇಷನ್ನೇ ಮಾಡಬೇಕಾಗಿ ಬಂತು. ಗೋಬಿ ಮಂಚೂರಿಗೆ ಕಲರ್ ಹಾಕಬೇಡಿ ಅಂತ ಗೌರ್ಮೆಂಟ್ ರೆಗ್ಯುಲೇಷನ್ ತರಬೇಕಾಗಿ ಬಂತು. ಆ ಕಾಟನ್ ಕ್ಯಾಂಡಿಗೆ ಕಲರ್ ಹಾಕಿ ಮಾರಿದ್ರೆ 10 ಲಕ್ಷ ದಂಡ ಅಂತೇಳಿ ಗೌರ್ಮೆಂಟು ಅದನ್ನು ಹೇಳೋ ಪರಿಸ್ಥಿತಿ ಬಂತು. ಇದನ್ನೆಲ್ಲ ನಾವಾಗೆ ತಿಳ್ಕೊಂಡು ಆ ವಸ್ತುಗಳನ್ನು ಸೇವಿಸ್ದಲ್ಲೇ ಇದ್ದರೆ ಆ ಮಾರಾಟ ಆಟೋಮೆಟಿಕ್ಕಾಗಿ ನಿಂತೇ ನಿಲ್ಲುತ್ತೆ. ಸೊ ಇಷ್ಟು ನನ್ನ ಕಡೆಯಿಂದ ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಡಾಕ್ಟರ್ ಚೇತನ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮಲಬದ್ಧತೆ ಜಾಗೃತಿ ಮಾಸದ ಕುರಿತು ಎಲ್ಲ ಗೊಂದಲಗಳನ್ನು ಪರಿಹರಿಸಿ ಸ್ಪಷ್ಟ ಹಾಗೂ ಸಂಪೂರ್ಣ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನನಗೆ ಕರೆದು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನ ಅಭಿಪ್ರಾಯವನ್ನು ಸ್ವೀಕರಿಸಿದ್ದಕ್ಕಾಗಿ ಧನ್ಯವಾದಗಳು.
ಇದುವರೆಗೂ ಮಲಬದ್ಧತೆ ಜಾಗೃತಿ ಮಾಸಾಚರಣೆ ಕುರಿತು ಶಿವಮೊಗ್ಗದ ಡಾಕ್ಟರ್ ಎಚ್.ಎ. ಚೇತನ್ ಅವರೊಂದಿಗೆ ನಡೆದ ಸಂದರ್ಶನ ಕೇಳಿದಿರಿ. ಈ ಸಂದರ್ಶನದಲ್ಲಿ ಭಾಗವಹಿಸಿದ್ದವರು ಡಾಕ್ಟರ್ ಸುಶ್ರಾವ್ಯ ಐತಾಳ್.